Smart Computer Education YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಕಾನ್ಸಾಲಿಡೇಟನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಕಾನ್ಸಾಲಿಡೇಟ್ ಮೀನ್ಸ್ ನಾವು ಒಂದು 3-4 ತಿಂಗಳಿದ್ದೇನಾದ್ರು ಸೇಲ್ಸ್ ಎಂಟ್ರಿ ಇದ್ದರೆ ಅಥವಾ ಟಾರ್ಗೆಟ್ ಇದ್ದದಿದ್ದರೆ ಅಥವಾ ಮಾರ್ಕ್ಸ್ ಕಾರ್ಡ್ ಲೀಸ್ಟ್ ಇರುತ್ತೆ, ಸೆಮಿಸ್ಟರ್ ಎಕ್ಸಾಮ್ಗಳನ್ನು ಟೋಟಲ್ ಆಗಿ ಒಂದೇ ಸತಿ ಸಮ್ಮು, ಎವರೇಜ್, ಮ್ಯಾಕ್ಸಿಮಮ್, ಮಿನಿಮಮ್ ಮಾಡಲಿಕ್ಕೆ ಈ ಕಾನ್ಸಾಲಿಡೇಟನ್ನು ನಾವು ಯೂಸ್ ಮಾಡ್ತೀವಿ. ಸೊ ಇಲ್ಲಿ ನಾನು ಒಂದು ಕಾಲೇಜಿನ ಒಂದು ಸೆಮಿಸ್ಟರ್ ಎಕ್ಸಾಮ್ಗಳ ಮಾರ್ಕ್ಸನ್ನು ತೊಗೊಂಡಿದ್ದೀನಿ. First semester, second semester and third semester. ಈಗ ನಾನು ಥರ್ಡ್ ಸೆಮಿಸ್ಟರಲ್ಲಿ ಮೌಸ್ ಪಾಯಿಂಟ್ರನ್ನು ಇಟ್ಟಿದ್ದೀನಿ. ಮೌಸ್ ಪಾಯಿಂಟ್ರನ್ನು ಇಟ್ಕೊಂಡು ಡಾಟಾ ಟ್ಯಾಬ್ನಲ್ಲಿ ಬರುವಂಥ ಕಾನ್ಸಾಲಿಡೇಟನ್ನು ನಾನು ತೊಗೊತಾ ಇದ್ದೀನಿ. ಸೊ ಇಲ್ಲಿ ಫಂಕ್ಷನ್ಸಲ್ಲಿ ಬಂದು ಸಮ್ಮನ್ನು ತೊಗೊಳ್ಳಿ. ಸಮ್ಮನ್ನು ತೊಗೊಂಡು ಇಲ್ಲಿ ರೆಫರೆನ್ಸ್ ಅಂತಿದೆಯಲ್ಲ, ಇಲ್ಲಿ ನೀವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಫಸ್ಟ್ ಸೆಮಿಸ್ಟರನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ಸೆಮಿಸ್ಟರನ್ನು ಸೆಲೆಕ್ಟ್ ಮಾಡಿಕೊಂಡು ಆ್ಯಡ್ ಅಂತ ಕೊಡಿ. ಕಡೆಗೆ ಇಲ್ಲಿ ಸೆಕೆಂಡ್ ಸೆಮಿಸ್ಟರನ್ನು ಕ್ಲಿಕ್ ಮಾಡಿದರೆ ಅದೇ ನಿಮಗೆ ಸೆಲೆಕ್ಟ್ ಮಾಡ್ಕೊಂಡಿರುತ್ತೆ, ಆ್ಯಡ್ ಕೊಡಿ. ಮೂರನೇ ಸೆಮಿಸ್ಟರಲ್ಲಿ ಕೂಡ ಆ್ಯಡ್ ಕೊಡಿ. ಸೊ ಈ ರೀತಿಯಾಗಿ ನಾನು ಆ್ಯಡ್ ಕೊಟ್ಟಿದ್ದೀನಿ. ಇಲ್ಲಿ ಏನು ತೊಗೊಂಡಿದ್ದೀನಿ, ಸಮ್ ಅಂತ ತೊಗೊಂಡಿದ್ದೀನಿ. ಈಗ ಟೋಟಲ್ ಸಮ್ ಬರುತ್ತೆ. ಸೊ ನಿಮಗೆ ಹೆಸರು ಬೇಕಿದ್ದರೆ ಈ ಹೆಸರನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು, ಕಂಟ್ರೋಲ್ ಸಿ ಹೊಡೆದು ಕಂಟ್ರೋಲ್ ವಿ ಹೊಡೆದು ಪೇಸ್ಟ್ ಮಾಡ್ಕೊಳ್ಳಿ. ಇದು ಸಮ್ಮು. ಸೊ ಈಗ ನನಗೆ ನೆಕ್ಸ್ಟ್ ನಾನು ಮ್ಯಾಕ್ಸಿಮಮ್ ಯಾರದ್ದು ಬಂದಿದೆ ಅಂತ ಕಂಡುಹಿಡಿಯೋಕ್ಕೆ ತೋರಿಸ್ತೀನಿ ನೋಡಿ. ಈಗ ನಾನೇನು ಮಾಡಿದ್ದೀನಿ, ಥರ್ಡ್ ಸೆಮಿಸ್ಟರಲ್ಲಿ ಇಟ್ಕೊಂಡು ಕಾನ್ಸಾಲಿಡೇಟ್, ಇಲ್ಲಿ ಸಮ್ ಇದ್ದಲ್ಲಿ ಮ್ಯಾಕ್ಸ್ ಅಂತ ಇದೆಯಲ್ಲ, ಈ ಮ್ಯಾಕ್ಸನ್ನು ತೊಗೊತೀನಿ. ನೋಡಿ, ಮ್ಯಾಕ್ಸಿಮಮ್ ಬಂದಿದೆ. ನೆಕ್ಸ್ಟು ಇದು ಮ್ಯಾಕ್ಸಿಮಮ್ಮು, ಇದು ಬಂದು ಸಮ್ಮು. ನೆಕ್ಸ್ಟು ನಿಮಗೆ ಇವೆಲ್ಲವನ್ನು ಮಲ್ಟಿಪಲ್ ಮಾಡಬೇಕು ಅಂದರೆ ಡಾಟಾ ಟ್ಯಾಬಿಗೆ ಹೋಗ್ರಿ, ಕಾನ್ಸಾಲಿಡೇಟ್, ಇಲ್ಲಿ ಬಂದು ಮ್ಯಾಕ್ಸಿಮಮ್ ಬದಲಿಗೆ product ಅಂತ ಕೊಡಿ. ಓಕೆ ಕೊಡಿ. ನೋಡಿ, ಅದಷ್ಟನ್ನು ಗುಣಿಸಿ ಎಷ್ಟು ಅಮೌಂಟ್ ಬರುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ನಿಮಗೆ ತೋರಿಸಿದೆ.
ಸೊ ಇದು ನೋಡಿ, ಇದೇ ರೀತಿಯಾಗಿ ನೀವು ಕೂಡ ಡಾಟಾ ಟ್ಯಾಬಲ್ಲಿ ಏನೇನು ಮಾಡ್ಬೋದು ಅಂದರೆ ಕಾನ್ಸಾಲಿಡೇಟಲ್ಲಿ ನೋಡಿ ಕೌಂಟ್ ನೋಡ್ಬೋದು, ಎವರೇಜು ನೋಡ್ಬೋದು, ಮಿನಿಮಮ್ ಇದೆ ಮತ್ತು ಕೌಂಟ್ ನಂಬರ್ಸ್ ಇದೆ. ನೆಕ್ಸ್ಟು ಬೇರೆ ಬೇರೆ ಇದನ್ನು ನೀವು ಫಾರ್ಮುಲಾಗಳನ್ನು ಅಪ್ಲೈ ಮಾಡಿ ಕೂಡ ನೋಡ್ಕೋಬೋದು. ಸೊ ಮುಂದೆ ನೀವು ಕೂಡ ಇದನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ.